ಬ್ಯಾಕಿಂದ ಇಲ್ಲಿ ಹೊಡೆದು ಕಿಡ್ನಿ ಓಪನ್ ಆಗಿತ್ತಂತೆ. ಮತ್ತೆ ಇವ್ರು ಫೈರ್ ಮಾಡೋಕೆ ಹೋದಾಗ ಇಲ್ಲಿಗೆ ಒಂದು ಶಾಟ್ ಬಿದ್ದಿತ್ತು.
ಅಂದ್ರೆ ಇವ್ರು ಬಿದ್ರೂನು ಮತ್ತೆ ಫೈರ್ ಮಾಡಕ್ ಹೋಗಿದ್ದಾರೆ, ಗಾಡಿ ಒಳಗಡೆ ಫೈರ್ ಮಾಡಕ್ ಹೋಗಿದ್ದಾರೆ, ಗಾಡಿ ಒಳಗಡೆನೆ.
ಗಾಡಿ ಒಳಗೆ, ಗಾಡಿ ಒಳಗೇನೆ, ಗಾಡಿ ಒಳಗೆ. ಹಾಂ, ಹೌದು ಹೌದು.
ಬಂದು ಬಳಗಕ್ಕೆ ಎಲ್ಲಕ್ಕೂ ಲೆಟ್ರ್ ಬರೆದೆ. ಸತ್ತ 3 ದಿವಸಕ್ಕೆಲ್ಲ ಲೆಟ್ರ್ ಬಂದಿತ್ತು. ಅವ್ನು ಬರ್ದಿದ್ದು
ಅವ್ರು ಸತ್ತೋದ್ಮೇಲೆ 3 ದಿನಕ್ಕೆ.
3 ದಿವಸಕ್ಕೆ 4 ದಿವಸಕ್ಕೆ ಎಲ್ಲರ ಮನೇಲೂ ಹೋಗಿ ಕಂಪ್ನಿಗೆ ಹೋಗೀನಿ, ಗದ್ದೆ ಕೆಲಸಕ್ಕೆಲ್ಲ ಹೋಗೀನಿ.
ಹ್ಮ್ ಅಮ್ಮ.
ಇನ್ನು ನನ್ನ ಮಗನ ಮೇಲೆ ಆಣೆ, ನೀನು ಕೆಲ್ಸಕ್ಕೆ ಹೋಗ್ಕೂಡ್ದು, ಇನ್ನು ನಾನು ದುಡಿತೀನಿ ಅಂತ ಲೆಟ್ರ್ ಕಳಿಸಿದ್ದ.
To honor our soldiers is to honor our nation. In today's next of kin ceremony, Mr. Mahesh RV, brother of late Sepoy Satisha RG, will pay homage at Amar Jawan Jyoti in the honor of brave fallen soldiers who have made supreme sacrifice in the service of the nation.
ಎಲ್ರಿಗೂ ನಮಸ್ಕಾರ. ದೇಶ ಸೇವೆಗೆಂದು ಸೈನ್ಯಕ್ಕೆ ಸೇರಿದ ಮಗ ಕೇವಲ 3 ವರ್ಷಕ್ಕೆ ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಹುತಾತ್ಮರಾಗ್ತಾರೆ. ಅದರ ಬಳಿಕ ಅವರೇ ಮನೆಯವರೇ ಅವರ ಪ್ರತಿಮೆಯನ್ನ ಮಾಡಿ ಸತತ 25 ವರ್ಷದಿಂದ ಆ ಮಗನ ನೆನಪಿನಲ್ಲೇ ಬದುಕ್ತಾ ಇದ್ದಾರೆ. ಯೋಧ ಸತೀಶ್ ಅವರಿದಾರಲ್ಲ, ಅವರ ತಾಯಿ ನಮ್ಮ ಜೊತೆ ಇದ್ದಾರೆ. ಬನ್ನಿ ಆ ಕುಟುಂಬದ ಕಥೆಯನ್ನ ಕೇಳೋಣ. ಅಮ್ಮ ನಮಸ್ತೆ ಅಮ್ಮ.
ನಮಸ್ತೆ.
ಅಮ್ಮ ನಿಮ್ಮ ಹೆಸರು?
ಜಯಮ್ಮ ಅಂತ.
ಜಯಮ್ಮ ಅವರು. ಅಮ್ಮ ಇವಾಗ ನಿಮ್ಮ ಮಗ ಸೈನ್ಯಕ್ಕೆ ಸೇರಿದ್ರು, ಎಷ್ಟು ವರ್ಷಕ್ಕೆ ಸೈನ್ಯಕ್ಕೆ ಸೇರಿದ್ರು?
20 ವರ್ಷಕ್ಕೆ ಸೆಕೆಂಡ್ PUC ಮಾಡ್ತಿದ್ದನು.
20 ವರ್ಷ. ಹ್ಮ್ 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 ನಿಮ್ಮ ಮಗ ಓದಿದೆಲ್ಲ ಎಲ್ಲಿ ಅಮ್ಮ?
ಪಡ್ತನಾಗ ಸೇರಿಕೊಂಡ. ಇಲ್ಲಿ ಕಣಿವೆಯಲ್ಲಿ 7ನೇ ಕ್ಲಾಸ್ ಗಂಟ, SLC ಗಂಟ ಇದರಲ್ಲಿ ಹೆಬ್ಬಾಲೆ.
ಕಣ್ಮೇಲೆ ಓದಿದ್ರಾ?
ಆಮೇಲೆ PUCಗೆ ಕುಶಾಲನಗರ ಸೇರಿಕೊಂಡ.
ಹ್ಮ್
PUC ಮಾಡ್ತಾ ಮಾಡ್ತಾನೆ ಇಂಟ್ರ್ಯೂ ಅದೇ ಅಂತ ಯಾರೋ ಹೇಳಿರು.
ಹ್ಮ್
madikeri ಗೆ ಹೋದ ಇಂಟ್ರ್ಯೂಗೆ. ಅಲ್ಲಿ ಸೆಲೆಕ್ಷನ್ ಆದ. ಅಲ್ಲಿಂದ ಬಂದು ನಾನು ಹೋಯ್ತೀನಿ, ನಾವು ಎಷ್ಟೆಲ್ಲ ಬೇಡ ಅಂದೆ.
ನಿಮ್ಗೆ ಇಷ್ಟ ಇರ್ಲಿಲ್ವಾ ಸೈನಿಗೆ ಸೇರ್ಕೊಳ್ಳೋದು?
ನಮಗಿಷ್ಟ ಇರಲಿಲ್ಲ.
ಯಾಕೆ ಇಷ್ಟ ಇರ್ಲಿಲ್ಲ?
ಯಾಕೆ ಅಂದರೆ ಹೆದರಿಕೆ. ಆಗ ನನ್ನ ಮಗ ಏನು ಅಂತ ಎಂತ ಅಂತ ಅಷ್ಟು ಇಂಥ ಕೆಲಸ ಬರಕ್ಲ ನಂಗಿತ್ತಿಲ್ಲ.
ಹ್ಮ್
ನನ್ನ ಮಗನಿಗೆ ಎಲ್ಲ ಕೆಲಸನೂ ಮಾಡೋನು, ಇಲ್ಲೇ ದುಡಿಬೋದಲ್ಲ ಅಂತ ನಮ್ಮ ಅವ್ರ ಅಪ್ಪನ ಇನ್ನೊಬ್ಳು ದೊಡ್ಡ ಮಗಳಿದ್ಲು, ಅವಳು ಮದುವೆ ಮಾಡಬೇಕು, ಇಲ್ಲಿ ಇದ್ದರೆ ಬಡತನ ಅಲ್ವಾ, ಹೋಗು ನಾನು ಎಲ್ಲಾರು ಹೋಗ್ತೀನಿ ಅಂದ್ಬಿಟ್ಟು ಹೋಗಿದ್ದ.
ಹ್ಮ್
ನಾನು ಸಲ ಏನೂ ಆಗಕ್ಕಿಲ್ಲ, ಏನೂ ಹಾಕಲ್ಲ. ಇಲ್ಲಿ ಮಿಲ್ಟ್ರಿ ಸೇರಿಕೊಂಡು ಸುಮಾರು ದಿವಸ ಇದ್ದರು ಅವರು. CRP ಎಲ್ಲ ಇದು ಪೊಲೀಸ್, CRP ಏನೂ ಆಗೋದಿಲ್ಲ, ನಾನು ಸುಮ್ಮನಿರು ಹೋಗ್ತೀನಿ, ಒಂದು 10 ವರ್ಷ 20 ವರ್ಷ ಮಾಡಿದರೆ ಸಾಕು, 10 ವರ್ಷ ಮಾಡಿದರೆ ನಾನು ಒಳ್ಳೆನಾಯ್ತೀನಿ ಅಂದ್ಬಿಟ್ಟು ಹೋದ.
CRPF ಅಲ್ಲಿ.
ಹೋದ್ಮೇಲೆ 3 ವರ್ಷ ಒಂದು ವರ್ಷ ಟ್ರೈನಿಂಗು ಮುಗೀತು. ಅಲ್ಲಿ ಊಟಿಗೆ ನಮ್ಮೆಲ್ಲರನ್ನೂ ಕರ್ಸ್ಕೊಂಡಿದ್ರು, ನಾವೆಲ್ಲ ಹೋಗಿದ್ದು. ಆಮೇಲೆ ಇನ್ನೂ ಮುಗಿದ ಮೇಲೆ ಬಂದು ಜಮ್ಮು ಕಾಶ್ಮೀರ ಇದಕ್ಕೆ ಫಸ್ಟು ರಾಜಸ್ಥಾನಕ್ಕೆ ಹಾಕಿದರು.
ರಾಜಸ್ಥಾನಕ್ಕೆ ಹಾಕಿದ್ರು.
ಅಲ್ಲಿಂದ ಬಂದು ಒಂದು 2 ತಿಂಗಳಿದ್ದನು ಅಲ್ಲಿ ಒಂದು ವರ್ಷ. ಅಲ್ಲಿಂದ ಇದಕ್ಕೆ ಹಾಕಿದ್ರು ಜಮ್ಮು ಕಾಶ್ಮೀರಕ್ಕೆ.
ಹ್ಮ್ ಹ್ಮ್
ಅಲ್ಲೇ ಅವನ
ಅವ್ರ ಮನೇಲಿ ತುಂಬಾ ಬಡತನ ಇತ್ತು, ಹೋಗ್ಲೇಬೇಕು ಅಂತ ಹೋದ್ರು.
ಹೋದರು. ಅದೇ ಜಮ್ಮು ಕಾಶ್ಮೀರದಲ್ಲಿ ಒಂದು ವರ್ಷ, ಅಲ್ಲೊಂದು ವರ್ಷ, 2 ವರ್ಷ ಟ್ರೈನಿಂಗ್, ಒಂದು ವರ್ಷ, 3 ವರ್ಷ.
ಹ್ಮ್
3 ವರ್ಷ ಆದಮೇಲೆ ಇವನಿಗೆ
ಹ್ಮ್ 3 ವರ್ಷ ಆದ್ಮೇಲೆ ಯಾವ ಸಂದರ್ಭದಲ್ಲಿ ಹಾಗಾಯ್ತು, ಏನಾಯ್ತು ಘಟನೆ?
ಅದು ಏನೋ ಹೊರಗಡೆ ಯಾರೋ ಬಾರ್ಡ್ರಲ್ಲಿ ನಮ್ಮ ಕಡೆಯವರು ತೀರೋಗಿದ್ರಂತೆ. ಅವತ್ತು ಭಾನುವಾರ.
ಹ್ಮ್
ಇವನು 30 ಜನಕ್ಕೆ ಲೀಡ್ರು, ಯಾರು ಬರ್ತಾಯಿಲ್ಲ ಬಾ ಹೋಗೋಣ ಅಂತ ಕಮಾಂಡ್ರುಗಳೆಲ್ಲ ಕರ್ಕೊಂಡು ಇವನ್ನ ಹೋದ್ರಂತೆ ಅಲ್ಲಿ ಹೆಣ ತರಕ್ಕೆ.
ಹ್ಮ್ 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 ಅಂದ್ರೆ ಯಾರೋ ಒಬ್ರು ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿರ್ತಾರೆ, ಅವ್ರ ಶವನ ತಗೊಂಬರಕ್ಕೆ ಇವ್ರು ಹೋಗ್ತಾ ಇದ್ದ ಸಂದರ್ಭ.
ಹೆಣ ಹಾಂ ಹಾಂ ಹೋದ್ರಂತೆ. ಅಲ್ಲಿ ಇವನೇ ಹೆಣದ ಲಾರಿ ಕೂರ್ಸಿದ್ರಂತೆ.
ಹ್ಮ್
ಇವನು ಅರ್ಧ ದಾರಿಗೆ ಬಂದಮೇಲೆ ನಾನು ಏನು ಬಾರ್ಡ್ರ್ ಬಿಟ್ಟು ಬಂದ್ವಲ್ಲ ಅಂದ್ಬಿಟ್ಟು ನಾನು ಹೋಗ್ತೀನಿ ಅಲ್ಲಿ ಬೇರೆಯವ್ರನ್ನ ಇಲ್ಲಿ ಕೂರಿಸ್ಬಿಟ್ಟು ಅಲ್ಲಿ ಹತ್ಬೇಕಾದ್ರೆ ಇವ್ನು ಹೊಡೆದಿದ್ದಂತೆ.
ಹ್ಮ್ ಹ್ಮ್ ಹತ್ಬೇಕಾದ್ರೆ.
ಹಾಂ, 2 ಜನಕ್ಕೆ, ಒಬ್ರಿಗೆ ಕಾಲಿಗೆ ಒಬ್ರಿಗೆ ಕೈಗೆ ಆಯ್ತಂತೆ. ಇವನಿಗೆ ಇಲ್ಲಿಗೆ ಒಂದು ಬೀಳ್ತಂತೆ. ಅವನು ಅಷ್ಟಕ್ಕೆ ಇವನು ಇದ್ದಿದ್ರೆ ಬದುಕೊಳ್ಳೋನು ಏನೋ.
ಹ್ಮ್
ಅಷ್ಟೊತ್ತಿಗೆ ಅವನು ಮತ್ತೆ ಎತ್ತಿ ಆಕೆ ಹೊಡೆದೇಟ್ ಎತ್ತಿ ಕೈ ಎತ್ತಿ ಗುಂಡು ಹೊಡೆಯೋಕೆ ಹೋದಾಗ ಸಂಕ್ರಾಂತಿ ಟೈಮು ಅದು ಜಾಸ್ತಿ ಹೂವು ಅಲ್ವಾ, ಕಾಣ್ತಿದ್ದಿಲ್ಲ, ಅಲ್ಲಿ ಹೊಡೆದ್ರಂತೆ.
ಹ್ಮ್ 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 ಆಮೇಲೆ ನಿಮ್ಗೆ ಹೇಗೆ?
ಕಿಡ್ನಿಗೆ ಬೀಳ್ತಂತೆ.
ಹ್ಮ್
ಹುಷಾರಿಲ್ಲ ಅಂತ ಗುಂಡೇಟು ಬಿದ್ದದೆ ಅಂತ ಹೇಳಿದರು. ನಾವು ನಿಜವೇನೋ ಅಂತ ಇಲ್ಲಿ ಬೆಳಿಗ್ಗೆ ಕಳಿಸೋ ಹೊತ್ತಿಗೆ ಅಷ್ಟೊತ್ತಿಗೆ ಅಲ್ಲಿ ಟೆಲಿಗ್ರಾಮ್ ತೀರೋದ, ಅಲ್ಲೇನು ಇದಾಗಿಲ್ಲ, ಅಲ್ಲಿ ತೀರೋದ್ರು ಅಂತ.
ಹ್ಮ್
ಇವ್ರು ಹೋದರು ಅಲ್ಲೇ ಮೈಸೂರಲ್ಲಿ ಬೆಂಗಳೂರಲ್ಲಿ ಇದ್ದರು ನಮ್ಮ ಕಡೆಯವರು.
ಹ್ಮ್
ಅವರು ತಗೊಂಡೋಗಿ ಅಲ್ಲಿ ಒಂದು ರಾತ್ರಿ ತಳ್ಕೊಂಡಿದ್ದು. ಇಲ್ಲಿಗೆ ಭಾನುವಾರ ಸತ್ತಿರೋದು. ಅವರೆಲ್ಲ ಇದೆಲ್ಲ ಮಾಡಬೇಕಲ್ಲ, ಮಾಡಿಬಿಟ್ಟು ಗುರುವಾರ ಇಲ್ಲಿಗೆ ಬಂದಿದ್ದು.
ಹ್ಮ್ ಭಾನುವಾರದಿಂದ ಗುರುವಾರ ಇಲ್ಲಿಗೆ ಬಂದು.
ಗುರುವಾರ.
ಈಗ ಮಿಲ್ಟ್ರಿ ಸೇರ್ಕೊಂಡಾಗ ಫೋನ್ ಎಲ್ಲ ಇದೆ, ಅವಾಗ ಫೋನ್ ಎಲ್ಲ ಇರಲಿಲ್ಲ.
ಫೋನಿಲ್ಲ,
ಮತ್ತೆ ನಿಮ್ಮ ಮಗನ ಹೇಗೆ ಮಾತಾಡಿಸ್ತಿದ್ರಿ ನೀವಾಗ ಮಾತಾಡ್ಬೇಕಂದ್ರೆ?
ನಾವು ಮಾತಾಡಿಸ್ತಿದ್ದಿಲ್ಲ,
ಲೆಟ್ರಲ್ಲಿ
ಲೆಟ್ರಲ್ಲಿ ಒಂದು ವಾರಕ್ಕೆ ಸಖತ್ ಲೆಟ್ರ್ ಬರೆಯೋನು,
ಒಂದು ವಾರಕ್ಕೆ ಲೆಟ್ರ್ ಬರೆಯೋರಾ?
ದಿವಸ ಒಂದೊಂದು ದಿವ್ಸಕ್ಕೆ ಒಂದೊಂದು ಬರೆಯೋನು.
ಹ್ಮ್ ಏನಂತ ಬರೀತಿದ್ರು?
ಸುಮ್ಮನೆ ಎಲ್ಲನೂ ಈ ಕಷ್ಟ ಸುಖ ಎಲ್ಲ ಹೇಳ್ಕೊಂಡು, ಏನೂ ಇಲ್ಲ, ಈ ಕೆಲಸ ಮಾಡ್ತಿಲ್ಲ, ಅದಕ್ಕಿಂತ ಏನು ನನಗೆ ಕಷ್ಟ ಇಲ್ಲ, ನಾನು ಇರ್ತೀನಿ ಅಂತ.
ಹ್ಮ್ ಹ್ಮ್ ಚೆನ್ನಾಗಿರ್ತೀನಿ, ಇರ್ಬೋದು.
ಇನ್ನು ಹೆದರ್ಕೋತಾರೆ ಅಂತ.
ಹ್ಮ್ ನೀವು ಹೆದರ್ಕೋತಾರೆ ಅಂತ ಹಂಗಂತ ಹೇಳ್ತಿದ್ರು. ಹ್ಮ್
ಇಲ್ಲೂ ಕೆಲಸ ಮಾಡೋನಲ್ಲ ರಜೆ ಟೈಮಲ್ಲಿ, ಹಂಗಾಗಿ ನನಗೇನು ಆಗಕ್ಕಿಲ್ಲ, ನೀವು ಹೆದರ್ಕೋಬೇಡಿ ಅಂತ ಎಲ್ಲರಿಗೂ ಲೆಟ್ರ್ ಬರೀ, ನಮ್ಮ ಬಂಧು ಬಳಗ ಊರವ್ರು ಎಷ್ಟು ಜನ ಅವ್ರು ಎಲ್ಲರಿಗೂ ಬರೀ.
ಹ್ಮ್ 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 ಹ್ಮ್
ಅಷ್ಟು ಆಸೆ ಜನ ಕಂಡ್ರೆ ಅವನಿಗೆ ತುಂಬ ಆಸೆ.
ಹ್ಮ್
ಒಳ್ಳೆಯವನು ನನ್ನ ಮಗ,
ಹ್ಮ್ ಹೊಲ ಮನೆ ಕೆಲಸ ಎಲ್ಲ ಮಾಡ್ತಿದ್ರಿ ಇಲ್ಲಿದ್ದಾಗ.
ಮಾಡ್ತಾನೆ, ಮಾಡೋದು ಕಷ್ಟದಿಂದ ಬೆಳೆದವನು.
ಹ್ಮ್ ಕಷ್ಟದಿಂದ ಬೆಳೆದವರು. ಹ್ಮ್ ಅಲ್ಲ, ಈ ಸತ್ತೋಗೋದ್ಕಿಂತ ಮುಂಚೆ ಎಷ್ಟು ದಿನದ ಹಿಂದೆ ಮಾತಾಡಿದ್ರಿ ನೀವು ಮಗನ್ನ? ಅಂದ್ರೆ ಪತ್ರ ಬರ್ದಿದ್ರಿ ಲೆಟ್ರಲ್ಲಿ?
ಲೆಟ್ರಲ್ಲಿ ಹೌದು, ಇವನು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಕೊಂಡಿದ್ದ.
ನಿಮ್ಮ ಎರಡನೇ ಮಗ. ಹಾಂ.
ಮಾಲೆ ಹಾಕ್ಕೊಂಡಾಗ ಅವನು ಹೋಗಿ ಎಲ್ಲ ಲೆಟ್ರ್ ಬರ್ದಿದ್ದ, ಎಲ್ಲರಿಗೂ ಬರ್ತಿದ್ದ.
ಹ್ಮ್
ನನಗೂ ಹೋಗೋಕ್ಕೆ ಹೋಗಿಲ್ಲ, ಸಂಕ್ರಾಂತಿ ಹಬ್ಬದ ದಿವಸಲೇ ನನಗೂ ಹೋಗಿಲ್ಲ, ಅವನ್ನಾದ್ರು ಕಳಿಸ್ಕೊಡಿ ಅಂತ ಬಂದು ಬಳಗಕ್ಕೆ ಎಲ್ಲಕ್ಕೂ ಲೆಟ್ರ್ ಬರೆದೆ.
ಹ್ಮ್ ಹ್ಮ್ ಹ್ಮ್
ಸತ್ತ 3 ದಿವಸಕ್ಕೆಲ್ಲ ಲೆಟ್ರ್ ಬಂದಿತ್ತು ಅವ್ನು ಬರ್ದಿದ್ದು.
ಅವ್ರು ಸತ್ತೋದ್ಮೇಲೆ 3 ದಿನಕ್ಕೆ.
3 ದಿವಸಕ್ಕೆ 4 ದಿವಸಕ್ಕೆ ಎಲ್ಲರ ಮನೆಗೂ ಹೋಗಿ.
ಹ್ಮ್ ಹ್ಮ್ ಅವ್ರಿಗೆ ತುಂಬ ಓದಬೇಕು ಅಂತ ಆಸೆ ಇತ್ತಾ?
ಆಸೆ ಇತ್ತು, ಬಡತನ ಒಂಚೂರು.
ಹ್ಮ್ ಬಡತನ, ಓದಕ್ಕೆ ಆಗಲಿಲ್ಲ.
ಕೆಲಸಕ್ಕೆಲ್ಲ ಹೋಗಿವ್ನಿ ನಾನು, ಕೆಲಸಕ್ಕೆಲ್ಲ.
ಹ್ಮ್ ಕೆಲ್ಸಕ್ಕೆ ಹೋಗ್ತಿದ್ರಿ ನೀವು? ಏನು ಕೆಲ್ಸಕ್ಕೆ ಹೋಯ್ತಾ ಇದ್ರಿ ಅಮ್ಮ?
ಆಮೇಲೆ ಕಂಪ್ನಿಗೆ ಹೋಗೀನಿ, ಗದ್ದೆ ಕೆಲಸಕ್ಕೆಲ್ಲ ಹೋಗೀನಿ.
ಹ್ಮ್
ಇನ್ನು ನನ್ನ ಮಗನ ಮೇಲೆ ಆಣೆ, ನೀನು ಕೆಲ್ಸಕ್ಕೆ ಹೋಗ್ಕೂಡ್ದು, ಇನ್ನು ನಾನು ದುಡಿತೀನಿ ಅಂತ ಲೆಟ್ರ್ ಕಳಿಸಿದ್ದ.
ನಿಮ್ಮ ಕುಟುಂಬಕ್ಕೆ ಒಂದು ಆಧಾರವಾಗಿದ್ರಲ್ವ ಅವರು?
ಆಧಾರವಾಗಿದ್ದ.
ತುಂಬ ಚೆನ್ನಾಗಿ ನೋಡ್ಕೋತಿದ್ರು. ನಿಮ್ಗೆ ಒಟ್ಟು 3 ಜನ ಮಕ್ಕಳು?
4 ಜನ ಇವನೇ.
4 ಜನ.
ಅವತ್ತು ನಮ್ಗೆ ಯಾವ ಹೆಚ್ಚು ಇಲ್ಲ, ಸತ್ತಿದ್ದೆ ನಮಗೆ ದೊಡ್ಡ ಹೆಚ್ಚು.
ಹ್ಮ್ ನಿಮ್ಮ ಅಣ್ಣ ತೀರಿ ಹೋದ್ಮೇಲೆ ಸರ್ ಈ ಪ್ರತಿಮೆನ ಮಾಡ್ಬೇಕು ಅಂತ ಯಾಕೆ ಅನ್ನಿಸ್ತು ನಿಮಗೆ?
ಈಗ ನಮ್ಮಮ್ಮ ಯಾವಾಗಲೂ ಅಣ್ಣ ಅಣ್ಣ ನಮ್ಮ ಮಗನ್ನೇ ನೆನ್ಕೊಳ್ಳೋರು.
ಹ್ಮ್
ಮತ್ತು ಮನೆ ಮುಂದೆನೇ ಯಾವಾಗಲೂ ನೋಡಬೇಕು ಅಂದ್ಬಿಟ್ಟು ಇಲ್ಲೇ ದಫನ್ ಮಾಡಿದ್ವು.
ಹ್ಮ್ ಇಲ್ಲೇ ದಫನ್ ಮಾಡಿದ್ರಿ.
ಮತ್ತು ಅದೊಂದು ಒಂದು ಸ್ಟ್ಯಾಚ್ಯೂ ಇರಲಿ ಅಂದ್ಬಿಟ್ಟು ನಮ್ಮ ದೇಶದ್ದು ಕಲರು ಇದು ಮಾಡಿ ಕೇಸರಿ, ಬಿಳಿ, ಹಸಿರು ಮೂರು ಮಾಡಿ ಇಲ್ಲೇ ಒಂದು ಸ್ಟ್ಯಾಚ್ಯೂ ಮಾಡಿದ್ವಿ.
ಹ್ಮ್ ಹ್ಮ್ ಕೇಸರಿ ಬಿಳಿ ಹಸಿರನ್ನ ಹಾಕಿ. ಹ್ಮ್ ಸ್ಟ್ಯಾಚು ಮಾಡಿ ಈಗ ಎಷ್ಟು ವರ್ಷ ಆಯ್ತು ಸರ್ ಸ್ಟ್ಯಾಚು ಮಾಡಿ?
ಹಾಂ, ಸ್ಟ್ಯಾಚ್ಯೂ ಮಾಡಿ ಆಗಲೇ ಒಂದು 18-19 ವರ್ಷ ಆಯಿತು.
18-19 ವರ್ಷ ಆಯ್ತು. ಈಗ ನಿಮ್ಮ ಬ್ರದರ್ ಹೋಗಿ ಒಂದು 25 ವರ್ಷ ಆಯ್ತು ಅಲ್ಲ, 99ರಲ್ಲಿ ಅಂತ.
ಹ್ಞೂ.
ಈಗ ನಿಮ್ ಜೊತೆ ಏನಾದ್ರು ಹೇಳ್ತಾ ಇದ್ರ, ಇಲ್ಲ ನಾನು ದೇಶ ಸೇವೆ ಮಾಡ್ಬೇಕು ಹೋಗ್ಬೇಕು ಅಂತ ಏನಾದ್ರು ಹೇಳ್ತಾ ಇದ್ರಾ?
ಇಲ್ಲ, ಆವಾಗ ನಾನಿನ್ನೂ ಚಿಕ್ಕವನಲ್ವ, ಆ ಥರ ಏನಿಲ್ಲ.
ಚಿಕ್ಕವರು. ಹ್ಮ್ ಹ್ಮ್
ಮನೆ ಕಷ್ಟ ನೋಡಿ ಹೋಗಿದ್ದು.
ದುಡಿಲೇಬೇಕು ಅಂತ.
ದುಡಿಲೇಬೇಕು, ಇನ್ನು ಇಲ್ಲಿಗೆ ಇದ್ದು ಕೂಲಿನೂ ಆಗಲ್ಲ, ಕಡಿಮೆ ಅಲ್ವಾ 50 ರೂಪಾಯಿ ಒಂದು ಗಂಡಸರಿಗೆ.
ಹ್ಮ್ ಹೌದು. ಹ್ಮ್
ಹಾಗಾಗಿ ಅಮ್ಮ ಗೋಳತ್ತಾರೆ ಅಂದ್ಬಿಟ್ಟು ಹಾಗೆ ಕಷ್ಟಪಟ್ಟು ಟ್ರೈನಿಂಗ್ ಹೋಗಿ ಜಾಬ್ ಆಯಿತು.
ಹ್ಮ್ ಹ್ಮ್ ಅಮ್ಮ ಹೇಳಿದ್ರು ಲೆಟ್ರು ಬರಿತಾ ಇದ್ರು ಅಲ್ಲಿಂದ ಅಂತ ಹೇಳಿದ್ರು.
ಹ್ಞೂ.
ನೀವೇನಾದ್ರು ಓದಿದ್ರಾ? ನೀವೇನಾದ್ರು ಬರಿತಾ ಇದ್ರ ಅವ್ರಿಗೆ?
ಹಾಂ, ಇಲ್ಲ, ನಾನು ಬರೀತಾ ಇರಲಿಲ್ಲ, ನಮ್ಮ ಚಿಕ್ಕಪ್ಪ ಅವರು ಬರೆಯೋರು.
ಹ್ಮ್
ಅವರು ಅವರೇ ಬರಿತಿದ್ರು ಹೆಚ್ಚಿನ ಭಾಗ ಈ ಕಡೆಗೆ. ಮತ್ತು ಮನೆಗೆ 1-2 ಲೆಟ್ರ್ ಕಳ್ಸಿದ್ರು ನಮ್ಮ ಚಿಕ್ಕಮ್ಮದಿರ ಮನೆಗೆ ಅವ್ರಿಗೆ ರಿಲೇಷನ್ಸ್ಗೆ ಜಾಸ್ತಿ ಅವ್ರ ಲೆಟ್ರ್ ಬರಿತಿದ್ರು ಅಣ್ಣ.
ಹ್ಮ್ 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 ಸಂಬಂಧದ ಜೊತೆಲ್ಲ ಭಾಳ ಚೆನ್ನಾಗಿದ್ರು.
ಹಾಂ, ಹೌದೌದು.
ಏನಂತ ಬರೀತಾ ಇದ್ರು ಸರ್ ಲೆಟ್ರಲ್ಲಿ?
ಲೆಟ್ರುಗಳೆಲ್ಲ ಇದೆ ಈಗಲೂ.
ಹ್ಮ್.
ಅದೇ ಅಲ್ಲಿ ಕಷ್ಟ ಏನೂ ಹೇಳ್ತಾ ಇರಲಿಲ್ಲ, ಬಟ್ಟು ಇಲ್ಲಿ ಚೆನ್ನಾಗಿದೆ, ನಾನು ಚೆನ್ನಾಗಿದ್ದೀನಿ, ನೀವು ಇದು ಮಾಡಿ
ಚೆನ್ನಾಗಿದ್ದೀರಿ
ಚೆನ್ನಾಗಿರಿ.
ಚೆನ್ನಾಗಿರಿ ಅಂತ.
ಹ್ಮ್. ದುಡ್ಡೆಲ್ಲ ಕಳಿಸ್ಕೊಡ್ತಿದ್ರಾ?
ಹ್ಞೂ, ದುಡ್ಡೆಲ್ಲ ಕಳಿಸ. ಅವಾಗೆಲ್ಲ ಸಂಬಳ ಎಲ್ಲ ಕಡಿಮೆ ಅಲ್ವಾ?
ಕಮ್ಮಿ ಅಲ್ಲ?
ಹಾಂ, 1,500 2,000.
ಹ್ಮ್. ಹಂಗೆ ಆ ಥರ ಆಯಿತು.
ಹಾಂ.
ಅವ್ನು ಸತ್ತ ಟೈಮಲ್ಲಿ 4,000 ಸಂಬಳ.
ಅವ್ರು ಸತ್ತೋದಾಗ 4,000 ಸಂಬಳ ಕೊಡ್ತಾಯಿದ್ರು.
ಹ್ಞೂ.
ಈ ಪ್ರತಿಮೆಯನ್ನ ಮಾಡೋಕ್ಕೆ ಎಷ್ಟೆಲ್ಲ ಖರ್ಚಾಯಿತು? ನೀವು ಸ್ವತಃ ನಿಮ್ಮ ದುಡ್ಡಲ್ಲೇ ಮಾಡಿದ್ದಲ್ಲ, ಗೌರ್ಮೆಂಟಿಂದ ಎಲ್ಲ ಏನು ಮಾಡಿಕೊಟ್ಟಿಲ್ಲ.
ಪ್ರತಿಮೆ ನಮ್ಮ ನಾವೇ ಸ್ವಂತ ದುಡ್ಡು, ಗೌರ್ಮೆಂಟಿಂದ ಏನಲ್ಲ, ನಾವೇ ಸ್ವಂತ ಮಾಡಿದ್ದು.
ಹ್ಮ್.
ಹೆಚ್ಚು ಕಮ್ಮಿ 1,20,000 ಆವಾಗಲೇ ಆಗಿತ್ತು ನಮಗೆ.
ನಮಗೇನು ಜಾಸ್ತಿ ಬರಲಿಲ್ಲ.
ಆವಾಗಲೇ ಖರ್ಚಾಯಿತು.
ಹಾಂ.
ಅಮ್ಮ ಪ್ರತಿದಿನ ಅಮ್ಮ ನೆನಪು ಮಾಡ್ಕೋತಿದ್ರು ತನ್ನ ಮಗನ. ಮಿಲ್ಟ್ರಿಲಿ ಇದ್ದಂಥ ಸಂದರ್ಭದಲ್ಲೂ ಕೂಡ ಯಾವಾಗಲೂ ನೆನಪು ಮಾಡ್ಕೊಳ್ಳೋರು. ಇವಾಗಾದರೆ ಫೋನ್ ಇದೆ, ಒಂದು ಫೋನ್ ಮಾಡಿ ಹೆಂಗಿದ್ಯಪ್ಪ ಅಂತ ಕೇಳ್ಬೋದು. ಆದ್ರೆ ಹಂಗಲ್ಲ, ಇವಾಗ ಲೆಟ್ರ್ ಬರೆದ್ರೆ ಇನ್ನು ಹೋಗೋಕೆ ಏನು 3-4 ದಿನ ಟೈಮ್.
ಹ್ಞೂ.
ಅವ್ರು ಸತ್ತು 2-3 ದಿನ ಆದಮೇಲೆ ಕೆಲವೊಂದು ಲೆಟ್ರ್ಗಳು ಬಂದು ಅಂತ ಅಮ್ಮ ಹೇಳಿ.
ಭಾನುವಾರ ಲೆಟ್ರ್ ಬರೆದ್ಬಿಟ್ಟು ಹೋಗಿ ಸತ್ ಗುಂಡೇಟ್ ಬಿದ್ದಿರೋದು ಅವನು.
ಭಾನುವಾರ. ಅಲ್ಲಿ ಏನಾಯಿತು ಸರ್ ಘಟನೆ ನಿಮಗೆ ಗೊತ್ತಿದ್ರೆ ಅದನ್ನು ಹೇಳ್ಬೋದಾ?
ಅದೇ ಅವರು ಹೇಳಿದ್ದು ಬಾಡಿ ತಗೊಂಬಂದ್ರಲ್ಲ, ಅವರು ಜೊತೇಲಿ ಅವ್ರ ಜೊತೆ ಇದ್ದವರೊಬ್ಬರು ಬಂದರು ಹಾಸ್ಪಿಟ್ಲಲ್ಲಿ ಅಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಶ್ರೀನಗರ ಹಾಸ್ಪಿಟ್ಲಲ್ಲಿ ಡೆತ್ ಆಗಿದ್ದು.
ಹ್ಞೂ. ಹ್ಞೂ.
ಅವ್ರು ಹೇಳಿದ್ದೇನು ಅಂದರೆ, ಅದೇ ಟ್ರೈನಿಂಗ್ ಯಾವುದು ಇದ್ದ ಆ ಟೈಮಲ್ಲಿ ಸೀನಿಯರ್ಸು ಕರೆದ್ರು. ಆವಾಗ ಹೋದ್ರು, ಬಾರ್ಡ್ರಲ್ಲಿ ಒಬ್ರು ತೀರೋಗಿದ್ರು. ಬಾಡಿ ತರಕ್ಕೆ ಹೋಗ್ಬೇಕಾದ್ರೆ ಅಲ್ಲಿಂದ ಬರ್ತಾ ಆ ಟೈಮಲ್ಲಿ ಒಳಗಡೆ ನುಸುಳ್ಬಿಟ್ಟು ಇದಾಗಿತ್ತು. ಆಗ ತುಂಬ ಇಬ್ಬನಿ ಬಿದ್ದಿತ್ತು 19th ಜಮ್ಮು ಕಾಶ್ಮೀರದಲ್ಲಿ ಇದ್ದಿದ್ದು.
ಜಮ್ಮು ಕಾಶ್ಮೀರದಲ್ಲಿದ್ರ ಅವಾಗ? ಹ್ಞೂ.
ಡೀಸೆಲ್ ಇಕ್ಕೊಳ್ತಾರಂತಲ್ಲ, ಅದು ನಿಲ್ಲಿಸಿ ಡೀಸೆಲ್
ಆಮೇಲೆ ಅಲ್ಲೇ ಡೀಸೆಲ್ ಏನೋ ಇದು ಮಾಡೋಕ್ಕೆ ಮತ್ತಿಲ್ಲ ಇವರು ರೀಸೆಸ್ ಮಾಡೋಕ್ಕೆಲ್ಲ ನಿಲ್ಲಿಸಿದಾಗ ಇವು ಸೀನಿಯರ್ ಜೊತೆ ಇರಬೇಕಲ್ಲ, ಹುಡುಗ್ರ ಜೊತೆ ಇವ್ರ ಬೆಟಾಲಿಯನ್ ಜೊತೆ ಇರೋಣ ಅಂದ್ಬಿಟ್ಟು ಅವರು ಇವ್ರ ಏಜರ್ ಜೊತೆ ಕೂರೋಕೆ ಸಲುವಾಗಿ ಈ ಗಾಡಿಯಿಂದ ಆ ಗಾಡಿಗೆ ಜಂಪ್ ಆಗೋ ಟೈಮಲ್ಲಿ ಗುಂಡೇಟ್ ಬಿದ್ದಿದ್ದು.
ಹ್ಞೂ. ಹ್ಞೂ. ಹಾಂ, ಗುಂಡೇಟ್ ಬಿದ್ದಿರೋದು.
ಹಾಂ,
ಹ್ಞೂ.
ಬ್ಯಾಕಿಂದ ಇಲ್ಲಿ ಹೊಡೆದು ಕಿಡ್ನಿ ಓಪನ್ ಆಗಿತ್ತಂತೆ.
ಹಾಂ.
ಮತ್ತೆ ಇವ್ರು ಫೈರ್ ಮಾಡೋಕೆ ಹೋದಾಗ ಇಲ್ಲಿಗೆ ಒಂದು ಶಾಟ್ ಬಿದ್ದಿತ್ತು.
ಅಂದರೆ ಇವರು ಬಿದ್ರೂ ಮತ್ತೆ ಫೈರ್ ಮಾಡಕ್ಕೆ ಹೋಗಿದ್ದಾರೆ ಗಾಡಿ ಒಳಗಡೆ, ಫೈರ್ ಮಾಡಕ್ಕೆ ಹೋಗಿದ್ದಾರೆ ಗಾಡಿ ಒಳಗಡೆನೆ.
ಗಾಡಿ ಒಳಗೆ. ಹಾಂ, ಹೌದೌದು, ಎಲ್ಲರೂ ಫೈರ್ ಮಾಡಿದ್ದಾರೆ.
ಹ್ಞೂ.
ಆ ಟೈಮಲ್ಲಿ ಒಬ್ಬರು ಕೈಗೆ ಮತ್ತು ಡ್ರೈವರ್ಗೇನೋ ಕಾಲು ಮಂಡಿ ಏನೋ ಹೋಯ್ತು ಅಂತ ಹೇಳಿದ್ರು.
ಹ್ಞೂ.
ಅವ್ರು ಎಲ್ಲೇರು ಏನು ಅಂತ ನಮಗೆ ಆ ಟೈಮಲ್ಲಿ ಏನೂ ಇನ್ಫಾರ್ಮ್ ಇರಲಿಲ್ಲ.
ಹೌದು. ಹ್ಞೂ.
ಮತ್ತು ಬಟ್ಟೆ ಅವ್ರದ್ದು ಏನಿತ್ತು ಪ್ರತಿಯೊಂದು ಕೊಟ್ಟು ಅವರೇ ಬಂದು ಇಲ್ಲಿ ದಫನ್ ಮಾಡಿ ಮತ್ತು ಆಮೇಲೆ ಸಂಜೆ ಹೋದರು ಅವರು.
ಹ್ಞೂ. ಹ್ಞೂ.
ಅಲ್ಲಿ ಬೆಂಗಳೂರಿಂದನೇ ಅವರು ಬೆಟಾಲಿಯನವರೇ ತಗೊಂಬಂದಿದ್ರು.
ಹೌದಾ? ಸರಿ ಸರ್, ಈಗ ಅವರು 3 ವರ್ಷ ಆಗಿತ್ತು ಸೇನೆಗೆ ಸೇರಿ, ಅಲ್ಲಿ ಹೇಗಿದ್ರು ಅಂದರೆ ಯಾವ ಯುದ್ಧಗಳಿಗೆ ಏನಾದ್ರು ಪಾಲ್ಗೊಳ್ತಿದ್ರಾ ಆ ಥರದ್ದೆಲ್ಲ ಹಿಂಗೆ?
ಹಾಂ, ಮನೆಯವ್ರು ಹೆದರ್ತಾರೆ ಅಂತ ಯಾವ್ದನ್ನೂ ಹೇಳ್ತಾ ಇರಲಿಲ್ಲ.
ಯಾವ್ದನ್ನೂ ಹೇಳ್ತಿರ್ಲಿಲ್ಲ ಅವರು.
ಯಾವ್ದನ್ನೂ ಹೇಳ್ತಿರ್ಲಿಲ್ಲ.
ಹ್ಞೂ.
ಅವ್ರ ಜೊತೆಲಿರೋದನ್ನು ಹೇಳಿಲ್ಲ.
ನಮಗೆ ಯುದ್ಧ ಅಂತ ಗೊತ್ತಾಗಿದ್ದೆ ಈ ಆ ಟೈಮಲ್ಲಿ ಇವ್ರು ತೀರೋದ್ಮೇಲೆ ಕಾರ್ಗಿಲ್ ಸ್ಟಾರ್ಟ್ ಆಯ್ತಲ್ಲ, ಮಾರ್ಚಿಲಿ ಜನವರಿಲಿ ಡೆತ್ ಆಗಿದ್ದು, ಮಾರ್ಚಿ ಮೇಗೇನೋ ಕಾರ್ಗಿಲ್ ಸ್ಟಾರ್ಟ್ ಆಯಿತು ವಾರು.
ಹಾಂ. ಹ್ಞೂ. ಹ್ಞೂ.
ಆವಾಗಲೇ ಗೊತ್ತಾಗಿದ್ದು ನಮಗೆ ಈ ಥರ ಕಷ್ಟ ಯಾವ ಥರ ಇರುತ್ತೆ ಏನು ಅಂತ.
ಆಗಿದೆ ಅಂತ.
ನಮಗೇನಾಗೆ ದುಡ್ಡು ಕಾಸು ಜಾಸ್ತಿ ಬರಲಿಲ್ಲ.
ಹ್ಞೂ.
ಒಂದು 12 ಲಕ್ಷ,
ಹ್ಞೂ. ಎಷ್ಟು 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 ಕೊಟ್ಟರು?
ಒಂದು 12 ಬನ್ನಿ.
12 ಲಕ್ಷ ಬಂದು ಅವ್ರು ಸತ್ತೋದ್ಮೇಲೆ.
ಈ ಮನೆ ಎರಡು ಮನೆಯ
ಮತ್ತು ಒಂದೆರಡು ಮೂರು ರೂಮ್ ಮಾಡಿಕೊಟ್ರು army ಗೆ ಅವ್ರ ಕಡೆಯಿಂದ, ಮನೆ ಕೆಳಗಡೆ ಮನೆ.
ಹ್ಞೂ. ಹ್ಞೂ.
ಮತ್ತು ಸೋರ್ತಾಯಿತ್ತು, ಅವ್ರು ಕಳಪೆ ಕಾಮಗಾರಿ ಮಾಡಿದ್ರು ಅಂತ ನಾವು ದುಡ್ಡು ಹಾಕಿ ಮೇಲ್ಗಡೆ ನಾವು ಮಾಡಿದ್ವಿ.
ಹ್ಞೂ. ಮಾಡ್ಕೊಂಡು. ಹ್ಞೂ.
ಈಗ ಅವ್ರ ಜೊತೆ ಇದ್ದವ್ರು ಯಾರಾದರೂ ಹೇಳ್ತಾ ಇದ್ರಾ, ಇಲ್ಲ ಈ ಥರ ಇದ್ರು ನಿಮ್ಮ ಅಣ್ಣ ಅಲ್ಲಿ ಕಾರ್ಗಿಲ್ ಯುದ್ಧದಲ್ಲಿ?
ಇಲ್ಲ, ಆ ಟೈಮಲ್ಲಿ ಅಣ್ಣ ತಿರೋ ಟೈಮಲ್ಲಿ ಬರ್ತಾ ಇರೋರು, ಇವಾಗ ಯಾರು ಬರಲ್ಲ.
ಹ್ಮ್. ಎಷ್ಟು ವರ್ಷಕ್ಕೊಂದ್ಸರಿ ಬರ್ತಾ ಇದ್ರು ಸರ್ ಅವ್ರು ಊರಿಗೆ ಬಂದಾಗ?
ವರ್ಷಕ್ಕೆ ಅಂದರೆ ಜಾಸ್ತಿ ಬರ್ತಾ ಇರಲಿಲ್ಲ ಆವಾಗ.
ಹ್ಮ್
ಅಂದರೆ ಟ್ರೈನಲ್ಲಿ ಬರ್ಬೇಕು, ಈಗೆಲ್ಲ ಫ್ಲೈಟಲ್ಲಿ ಬರ್ತಾರೆ, ಆಗ ಟ್ರೈನಲ್ಲಿ ಬರಬೇಕಲ್ಲ, ಬರೋಕ್ಕೆ ಒಂದು ವಾರ, ಹೋಗೋಕೆ ಒಂದು ವಾರ ಬೇಕು.
ಹ್ಮ್
ಅದಕ್ಕೆ ಏನು ಮಾಡೋರು ಅಂದರೆ ಒಂದು 2 ತಿಂಗಳ ರಜಕ್ಕೆ ಬರೋರು ವರ್ಷಕ್ಕೆ ಒಂದು ಸರಿ.
ಹ್ಮ್
ನಾನು ಸೆಪ್ಟೆಂಬರಲ್ಲಿ ಎಕ್ಸಾಮ್ ಬರೆಯೋಕೆ ಹೋಗಿದ್ದೆ ರಿಟರ್ನು, ಆವಾಗ ಬಂದಿದ್ರಲ್ಲಿ ಬಂದ್ಬಿಟ್ಟು ನೀನು ಚೆನ್ನಾಗಿ ಓದು, ಬರೀ ಮುಂದಕ್ಕೆ ಬೇಕಾಯ್ತದೆ ಅಂದೆ.
ಹ್ಮ್
ಅದಾದಮೇಲೆ ಇನ್ನು ಬರಲೇ ಇಲ್ಲ, ಡೆತ್ ಬಾಡಿನೇ ತಗೊಂಬಂದಿದ್ದು.
ಹ್ಮ್. ಎಷ್ಟು ದಿನಕ್ಕೆ ಇಲ್ಲಿಗೆ ತಗೊಬಂದ್ರು? ಹ್ಮ್
ಅದೇ 10ಕ್ಕೆ ಗುಂಡೇಟು ಬಿದ್ದಿದ್ದು, 11ಕ್ಕೆ ನಮಗೆ ಟೆಲಿಗ್ರಾಮ್ ಬಂತು, 14ಕ್ಕೆ ತಗೊಂಡು ದಫನ್ ಮಾಡಿದ್ದು
ಹ್ಮ್ ಹ್ಮ್. ಟೆಲಿಗ್ರಾಮ್ ಬಂದಿತ್ತು ಎಲ್ಲಿಗೆ? ಇಲ್ಲಿ ಕುಶಾಲನಗರ ಪೋಸ್ಟ್ ಆಫೀಸಲ್ಲಿ.
ಪೋಸ್ಟ್ ಆಫೀಸ್ ಕಣಲೆ. ಮತ್ತು ಆಮೇಲೆ SP ಆಫೀಸಿಗೆ ಫೋನ್ ಮಾಡಿ, ಪೊಲೀಸ್ ಸ್ಟೇಷನಿಂದ ಫೋನ್ ಮಾಡಿ, ಆಮೇಲೆ ಪೊಲೀಸವರೆಲ್ಲ ಬಂದಿದ್ರು, ವಿಷಯ ತಿಳಿಸಿದ್ರು.
ಹ್ಮ್.
ಕನ್ಫರ್ಮ್ ಮಾಡಿದ್ದೆ ಪೊಲೀಸ್ನವರೇ. ಹಾಂ, ಆವಾಗ ಇದ್ದಿದ್ದು ಹೆಚ್ಚಿನ ಭಾಗ ಪೋಸ್ಟ್ ಆಫೀಸ್ಗೆ ಮತ್ತು ಇವರಿಗೆ ಫೋನ್ ಮಾಡ್ತಾಯಿದ್ದಿದ್ದು ಸ್ಟೇಷನ್ಗಳಿಗೆ.
ಪೊಲೀಸ್ನವರು. ಹ್ಮ್
ಅದು ಹೇಳ್ಕೊಂಡು ಸಾಯೋತ್ಗಂತ ಕೊಟ್ಟಿದ್ದು ಅಂದ್ರೆ ಕೊಡ್ತಿದ್ರು ಅಂತ ಇಲ್ಲಿ
ಆಮೇಲೆ SI ಅವ್ರಿಗೆ.
ಹ್ಮ್ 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 ಹ್ಮ್.
ಎಲ್ಲ ಕಡೆಗೂ. ಅವನು ನನ್ನ ಬದುಕಿದ್ರೆ ಪರವಾಗಿಲ್ಲ, ಬದುಕಿದ್ರೆ ನಮ್ಮೂರಿಗೆ ಕಳಿಸಿ ಬಾಡಿಗೆ ಅನ್ನೋ ಹೇಳಿ ಇದ್ರಂತೆ.
ನಮ್ಮೂರು ಕಳಿಸಿ ಅಂತ ಹೇಳಿದ್ರು ಅಂತ. ಹ್ಮ್. ಯೋಧ ಸತೀಶ್ ಅವರ ಪ್ರತಿಮೆ ನೋಡಿ ಇಲ್ಲೇ ಇದೆ. ಅವ್ರ ಮನೆ ಎದುರುಗಡೆ, ಅಂದ್ರೆ ಬಾಗಿಲು ಕರೆಕ್ಟಾಗಿ ಅವರು ಈ ಪ್ರತಿಮೆನ ಮಾಡಿದ್ದಾರೆ. ಅಮ್ಮ ಏನಾದ್ರೂ ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ಅಥವಾ ಯಾರೇ ಅವ್ರ ಮನೆ ಮುಂದೆ ನಿಂತ್ಕೊಂಡು ನೋಡಿದ್ರು ಕರೆಕ್ಟಾಗಿ ಅವರ ಪ್ರತಿಮೆ ನಿಮ್ಮ ಮನೆಗೆ ಕಾಣಿಸುತ್ತೆ. ಅಮ್ಮ, ನಿಮ್ಮ ಮನೆ ಮುಂದೆನೆ ಈ ಸಮಾಧಿನ ಅದ್ರ ಜೊತೆಗೆ ಈ ಪ್ರತಿಮೆನ ಮಾಡ್ಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು?
ಹಾಂ, ನಮ್ಮ ಯಜಮಾನ್ರು ಇದ್ರಲ್ಲ ಆಗ, ಅವರು ಇಲ್ಲಿ ಮಾಡಲೇಬೇಕು ಅಂತ ಮಾಡಿದ್ರು.
ಯಜಮಾನ್ರಿದ್ರಲ್ಲ ಅವಾಗ. ಹ್ಮ್
ಇವ್ನಿಗಿನ್ನೂ ವಯಸ್ಸು ಚಿಕ್ಕದು, ಇವ್ನಿಗೆ ಅಷ್ಟು ಓಡ್ತಿದ್ದಿಲ್ಲ.
ಹ್ಮ್
ನಮ್ಮನೆಯವರು ನನಗೆ ದುಡ್ಡು ಎಷ್ಟಾರ ಖರ್ಚಾಗಲಿ ನಾನು ಮಾಡಿಸ್ತೀನಿ ಅಂತ
ಹ್ಮ್ ಹ್ಮ್.
ಮಾಡಿಸಿದ್ದು.
ನಿಮ್ಮ ಯಜಮಾನ್ರು ಮಾಡ್ಸಿದ್ದು ಇದನ್ನ?
ಹಾಂ, ಇಲ್ಲಿಗೆ ಹಾಕಿದ್ದಲ್ಲ ಅವ್ರನ್ನ, ಅವ್ನು ತಂದು ಇಲ್ಲಿಗೆ ಹಾಕ್ಸಿದ್ದು.
ಹ್ಮ್ ಹ್ಮ್
ಅವ್ರನ್ನ ಕೇಳ್ದೋ ನಮ್ಮ ಇದ್ದ ಅವ್ರನ್ನ ಹಾಕ್ಕೊಳ್ಳಿ ಅಂದ್ರೆ ಇಲ್ಲಿಗೆ ಹಾಕ್ಸಿದ್ವಲ್ಲ, ಅದಕ್ಕಾಗಿ ಮನೆ ಮುಂದ್ಗಡೆಲೆ.
ಹ್ಮ್ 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 ಹ್ಮ್
ಆಮೇಲೆ ಮನೆಗೆ ಮಿಲ್ಟ್ರಿಲಿ ಮನೆ ಕಟ್ಟಿದ್ದೀವಿ ಬನ್ನಿ madikeri ಲಿ ಅಂದ್ರೆ ನಾವು ಬರೋದಿಲ್ಲ, ನಮ್ಮ ಮಗನೇ ಇಲ್ಲಿ ಹಾಕ್ಬಿಟ್ಟು ನಾವು ಅಲ್ಲಿಗೆ ಬರೋಕ್ಕೆ.
ಹ್ಮ್. ಮನೆ ಕೊಡ್ತೀವಿ ಅಲ್ಲಿ ಬನ್ನಿ ಅಂತ ಹೇಳಿದ್ರಾ madikeri ಗೆ?
ಹಾಂ, ಕೊಡಗಲ್ಲಿ ಹುಟ್ಟಿ ಬೆಳೆದ್ರದಲ್ವ ಇವನು, ಅವನಿಗೊಂದು ಮನೆ ಮನೆ ಅದೇ ಕಟ್ಟಿದ್ದೀವಿ ಬನ್ನಿ ಅಂದ್ರೆ ನಾವು ಬರೋದಿಲ್ಲ, ಮನೆ ಇಲ್ಲದೆ ಇದ್ದರೆ ಪರವಾಗಿಲ್ಲ ಅನ್ನೋದಕ್ಕೆ ನಮ್ಮ ಹೆಸ್ರಲ್ಲಿ ಅದಕ್ಕೆ 3 ಲಕ್ಷ ಏನೋ ಸ್ಯಾಂಕ್ಷನ್ ಮಾಡಿದ್ರು ನಮ್ಮ ಯಜಮಾನ್ರ ಹೆಸ್ರಲ್ಲಿ.
ಹ್ಮ್ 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 ಹ್ಮ್
ಗೌರ್ಮೆಂಟಿಂದ ಬಂದು ಕಟ್ಟಿದ್ರು ಸುಮಾರು.
ಹ್ಮ್ ಹ್ಮ್. ಈಗ ನೀವು ಪ್ರತಿದಿನ ನಿಮ್ಮ ಮಗನ ನೋಡ್ತೀರಾ, ಏನ್ ಅನ್ಸುತ್ತೆ ನಿಮಗೆ?
ಹಾಂ, ಇನ್ನೇನು ಅನ್ನಿಸ್ತದೆ ಅಂತ ಮಗನ ಕಳ್ಕೊಂಡು ಅನ್ನಿಸ್ತದೆ, ದುಃಖ ಅಷ್ಟೇ, ಇನ್ನೇನು
ಹ್ಮ್ ಹ್ಮ್ ಹ್ಮ್. ಆಗ ನಮ್ಮ ಮಗ ಇಲ್ಲೇ ಇದ್ದಾನೆ, ಬದುಕಿದಾನೆ ಅಂತ ಏನೋ ಅನ್ಸುತ್ತಲ್ವ ನಿಮ್ಗೆ?
ಏನು ಬದುಕಿದ್ದಾನೆ ಹಿಂಗೆ ಅನ್ಸದೆ, ಇನ್ನೇನು ಮಾಡೋದು, ದೇಹಕ್ಕೆ ಗುಂಡು ಹಾಕ್ಕೊಂಡತ್ತೆ.
ಅಂದ್ರೆ ನಿಮ್ ಡೋರ್ ಓಪನ್ ಮಾಡಿದ್ರೆ ಸಾಕು ನಿಮ್ಮ ಮಗ ಕಾಣ್ತಾರೆ.
ಹಾಂ, ಎದ್ದು ಅವ್ನ ಕೈ ಮುಕ್ಕೊಂಡತ್ತೆ.
ಹ್ಮ್. ಕೈ ಮುಕ್ಕೊಂಡಿರ್ತೀರ.
ಮತ್ತೆ ನಿಮ್ಗೆ ಎಲ್ಲ ಬೇರೆ ಕಡೆ ಎಲ್ಲಾದ್ರೂ ಹೋಗಿ ನಿಮ್ಗೆ ಪ್ರಶಸ್ತಿಗಳು ಎಲ್ಲ ಸಿಕ್ಕಿರೋದು ಎಲ್ಲೆಲ್ಲ ಹೋಗಿದ್ರಿ?
ಅದೇ ಮೋದಿಯವ್ರು ಕೊಟ್ರಲ್ಲ ಅದೊಂದು.
ಈಗ ನಿಮ್ಮ ಮಗ ನೀವು ಬಡತನನ ನೋಡೇ ಹೋಗಿದ್ದು ಅಲ್ವಾ? ಅವ್ರು ಎಷ್ಟು ನಿಮ್ಗೆ ಸಹಾಯ ಮಾಡಿದ್ರು, ಹೇಗೆ ಆಯ್ತು ನಿಮ್ ಬದುಕೇ ಬದಲಾವಣೆ ಆಯ್ತು ಅಲ್ವಾ ಅವರಿಂದ?
ಏನು ಮಾಡಿದ್ರೆ ಅವನೇ ದೇವರು ಬಿಡ್ನಿಲ್ವಲ್ಲ, ಒಂದು ಮದುವೆ ಆಗಲಿಲ್ಲ ಅವನು, ಮಕ್ಕಳಾಗಲಿಲ್ಲ, ಸಂತೋಷ ಪಡಲಿಲ್ಲ ಅವನು.
ಅವರೇ ಇಲ್ಲ. ಹ್ಮ್ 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 ದೇಶ ಸೇವೆಗೋಸ್ಕರ ಸಾಕಷ್ಟು ಜನ ಬಲಿದಾನ ಮಾಡಿದ್ದಾರೆ. ಕೊಡಗು ಇನ್ನೊಂದು ಸಾಕಷ್ಟು ಸೈನಿಕರನ್ನ ಕೊಟ್ಟಿದೆ. ತಿಮ್ಮಯ್ಯ, ಜನರು ಕಾರ್ಯಪ್ಪ ಅಂತ ದೊಡ್ಡ ದೊಡ್ಡ ಯೋಧರನ್ನ ಕೊಟ್ಟಿದೆ. ನಮ್ಮ ಸತೀಶ್ ಅವರು ಭಾರತ ಸೇನೆಗೆ ಹೋಗಿ ಈ ದೇಶದ ಹೆಮ್ಮೆಯ ಪುತ್ರನಾಗಿ ವೀರ ಮರಣವನ್ನು ಹೊಂದಿದರೆ ಎಲ್ಲರೂ ಕೂಡ ಅವ್ರಿಗೆ ಗೌರವ ಕೊಡ್ಲೇಬೇಕು. ಪ್ರತಿದಿನ ನೀವು ನೋಡ್ತೀರಾ ಇಲ್ಲಿ ನಿಮ್ಮ ಮಗ ಇಲ್ಲಿ ಬದುಕಿದ್ದಾರೆ ಅನ್ಕೊಳ್ಳಿ, ದೇಶ ಸೇವೆಗೋಸ್ಕರ ತನ್ನ ಪ್ರಾಣನ ಕೊಟ್ಟಿದ್ದಾರೆ, ಯಾವಾಗ್ಲೂ ಸತ್ತೋಗಿರೋದಿಲ್ಲ, ಅವ್ರು ಜೀವಂತವಾಗಿರ್ತಾರೆ. ಒಂದಲ್ಲ ಒಂದು ರೂಪದಲ್ಲಿ ನಿಮ್ಮನ್ನ ಕರೆದು ನಿಮ್ಮ ಮಗ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ನಿಮ್ಗೆ ಗೌರವನ ಕೊಡ್ತಾ ಇದ್ದಾರೆ.
ಹೀಗೆ ಸಂಕ್ರಾಂತಿ ಹಬ್ಬದ ದಿವಸ ಇಲ್ಲಿ ಅವ್ನು ಮಾಡಿದ್ದು. ಉಗಾದಿಲಿ ಜಾತ್ರೆ ಟೈಮಿಗೆ ಬರಬೇಕು ಬರಬೇಕು ಆಸೆ ಇತ್ತು.
ಹ್ಮ್
ಹತ್ಕೊಂಡು ಮನಿಕೊಂಡ. ಬೆಳಗಿನ ಜಾವ ಬಂದು ಬಾಗಿಲು ತಟ್ದಂಗೆ ಆಯಿತು.
ಹ್ಮ್
ಅಕ್ಕ ಅಕ್ಕ ಅಮ್ಮ ಅಂತಿದ್ದಿಲ್ಲ, ಅಕ್ಕ ಅನ್ನೋದೆ, ಇವರೆಲ್ಲ ಅಕ್ಕ ಅನ್ನೋದೆ, ಅಕ್ಕ ಅಕ್ಕ ಅಂದ.
ಅಕ್ಕ ಅಂತ ಕರೀತಿದ್ರಾ?
ಎದ್ದು ಒಂದೇ ಒಂದ್ಸರಿ ಬಾಗಿಲು ತೆಗೆದೆ. ಯಾಕೆ ಕನಸಲ್ಲಿ ನೀನು ನಾನು ಹೋಗಿ ಸತ್ತೋಗಿದ್ದೀನಿ ಅಂತ ತಿಳ್ಕೊಬೇಡ, ನಾನು ಬದುಕಿದ್ದೀನಿ, ನಾನು ಇನ್ನು ಅಲ್ಲಿ ಆರ್ಮಿಲಿ ಇರಕ್ಕಲ್ಲ, ಬಂದ್ಬಿಡ್ತೀನಿ ನಿಮ್ಮ ಮನೆ, ನಿಂತವಲೇ ಇರ್ತೀನಿ, ನೀನು ಯೋಚನೆ ಮಾಡಬೇಡ ಅಂದ.
ಹ್ಮ್ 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 ಹ್ಮ್
ಕಣ್ಬಿಟ್ರೆ ಏನಿಲ್ಲ. ಅದೇ ದಿನ ಒಂದು ದಿವಸ ಕಾಣಿಸ್ಕೊಳಕ್ಕಲ್ಲ.
ಹ್ಮ್
ಆಮೇಲೆ ದೊಡ್ಡ ಮಗ್ಳಿಗೆ ಒಂಚೂರು ಇದಾಗಿತ್ತು, ಅವಳಿಗೆ ಜ್ಞಾನವೇ ಇತ್ತಿಲ್ಲ.
ಹ್ಮ್
ರಜದಲ್ಲಿ ಬಂದಾಗ ಕರ್ಕೊಂಡೋಗಿ ಮೈಸೂರಲ್ಲಿ ಅವ್ನು ರಕ್ತ ಕೊಟ್ಟಿದ್ದ, ಅವನಿಗೆ ಆಗಾಗ ಕಾಣಿಸ್ಕೊಳ್ಳೋಳಂತೆ.
ಹ್ಮ್ ಅಕ್ಕನಿಗೆ ಹುಷಾರಿಲ್ದವಾದಾಗ ಬಂದು ಅವರೇ ಕರ್ಕೊಂಡೋಗಿ ಮೈಸೂರಲ್ಲಿ ಅಡ್ಮಿಟ್ ಮಾಡಿ ಅವ್ರಿಗೆ ರಕ್ತ ಕೊಟ್ಟು ಅವ್ರನ್ನ ಹುಷಾರ್ ಮಾಡ್ಕೊಂಡು ಮನೆಗೆ ಬಿಟ್ಟು ಮತ್ತೆ ದೇಶ ಸೇವೆಗೆ ಅಂತ ಹೋದ ಮಗ ಬರಲಿಲ್ಲ.
ದೊಡ್ಡ ಬರಲಿಲ್ಲ ಇನ್ನು.
ಲಾಸ್ಟ್ ಟೈಮ್ ಲಾಸ್ಟ್ ಅದೇ ಊರು ಹೋಗಿದ್ದು.
ಅದೇ ಲಾಸ್ಟು.
ಆಮೇಲೆ ಅವರು ಎಷ್ಟು ತಿಂಗಳಾಗಿತ್ತು ಹೋಗಿ?
7 ತಿಂಗಳಾಗಿತ್ತು.
7 ತಿಂಗಳಾಗಿತ್ತು. ಅಂದರೆ 7 ತಿಂಗಳಿಂದ ತಾಯಿ ಮುಖನೇ ನೋಡಲಿಲ್ಲ, ತನ್ನ ಮಗನ ಮುಖನೇ ನೋಡಲಿಲ್ಲ. ಇವಾಗಾದರೆ ವಿಡಿಯೋ ಕಾಲ್ ಮಾಡ್ಬೋದು ಅಥವಾ ಫೋನ್ ಎಲ್ಲ ಮಾಡ್ಬೋದು.
ವೀಡಿಯೋ ಕಾಲ್ ಅದೇ ಎಲ್ಲ ಅದೇ
ಆದರೆ ಅವಾಗ ಏನೂ ಇಲ್ಲ, ಒಂದು ಲೆಟ್ರಿಗೋಸ್ಕರ ಕಾಯಬೇಕಾಗಿತ್ತು. ಆದರೂ ತುಂಬ ನೋವು. ಅಂದರೆ ಹೆತ್ತ ಮಗನ ಕಳ್ಕೊಳ್ಳೋದು ಎಂಥ ತಾಯಿಗೂ ಅದು ಸಹಿಸ್ಕೊಳ್ಳಲ್ಲ, ಕ್ಕೆ ಸಾಧ್ಯನೇ ಇಲ್ಲ. ಅಮ್ಮ, ನೀವು ಅದೇ ಎದುರುಗಡೆ ನೀವು ನೋಡಿದಾಗ ನಿಮ್ಮ ಮಗನ ಮುಖ ಕಾಣಿಸುತ್ತೆ, ಇದ್ದಾರೆ. ನೀವೆಲ್ಲರೂ ಹೊರಗಡೆ ಹೋದಾಗ ನಿಮಗೆ ಗೌರವ ಸಿಗುತ್ತೆ ನಿಮ್ಮ ಮಗನಿಂದ. ಒಳ್ಳೇದಾಗಲಿ ನಿಮಗೆ, ದುಃಖ ಪಡಬೇಡಿ.
ಎಲ್ಲ ಹಂಗೆ ಅಂತಾರೆ.
ಹ್ಮ್
ಅಂದರೂ ಭೀ ನಮಗೆ ಜೀವ ತಡಿಯೋಕ್ಕಿಲ್ಲ.
ಹೌದು. ಹ್ಮ್ ಸರಿ ಅಮ್ಮ, ಆಯಿತು, ಧನ್ಯವಾದ ನಿಮಗೆ.
ಹಾಂ, ಆಯಿತು.
ಗ್ರಾಮೀಣ ಪ್ರದೇಶದಲ್ಲಿ ಬೆಳೆದಂಥ ಹುಡುಗ ಮನೆಯ ಕಡುಬಡತವನ್ನ ಕಂಡು, ಇಲ್ಲ ಏನಾದರೂ ಮಾಡಿ ನಾನು ಹೊರಗಡೆ ಹೋಗಿ ದುಡಿಲೇಬೇಕು, ಇರೋ ಒಬ್ಳ ಅಕ್ಕನ ಮದುವೆ ಮಾಡಬೇಕು, ತಮ್ಮ ಇದ್ದಾನೆ, ಅಕ್ಕ ಇದ್ದಾರೆ, ಅವ್ರನ್ನ ಓದಿಸ್ಬೇಕು, ಮದುವೆ ಮಾಡಬೇಕು, ಈ ಥರ ಕನಸುಗಳನ್ನ ಕಂಡು ಮಿಲ್ಟ್ರಿಗೆ ಸೇರ್ಕೊಂಡಂಥ ಮಗ ಕೇವಲ 3 ವರ್ಷಕ್ಕೆ ಹುತಾತ್ಮರಾಗೋದು ಅಂತಂದರೆ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.